ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ಚಿಕ್ಕ ವ್ಲಾಗ್ಗೆ welcome back ಅಂತ ಹೇಳ್ತಾ, ಏನೇನೆಲ್ಲ ಮಿಕ್ಕಿದೆ ಎಲ್ಲ ಪ್ರತಿಯೊಂದು ವ್ಲಾಗ್ನ ಕಂಟಿನ್ಯೂ ಆಗಿ ಆಗ್ತಾಯಿದ್ದೀನಿ. ಸೊ ಇದು ಬ್ಯಾಂಗ್ಳೂರಿಂದ ಹೊರಟಾಗ ನಾನು ತಗೊಂಡಂತಹ ನನ್ನ ಒಂದು ಪರ್ಸ್ನಲ್ ಫೋನಲ್ಲಿ ಕೆಲವೊಂದೊಂದು ಗ್ಲಿಮ್ಸ್. ಸೊ ಯಾಕೆ ಏನು ಅಂತ ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೀನಿ, ಯಾಕೆ ಕಂಪ್ಲೀಟ್ ವೀಡಿಯೋ ಹಾಕಿಲ್ಲ ಅಂತ. ಸೊ ನೋಡಿ, ನೋಡಿಲ್ಲ ಅಂದರೆ ಹಳೆ ವೀಡಿಯೋಗಳನ್ನ. ಸೊ ಏನಿಲ್ಲ, ಹೆಂಗೆ ಅಂತ ಅಂದರೆ ಪ್ರಕೃತಿನ ಹೀಗೆ ಅಂತ ಪ್ರಿಡಿಕ್ಟೇ ಮಾಡೋದಕ್ಕಾಗಲ್ಲ, ಆ ರೀತಿಯಾಗಿ ಇರುತ್ತೆ. ಬೆಂಗಳೂರಿಂದ ಹೊರಟಾಗ ಕಂಪ್ಲೀಟ್ ಯಡಿಯೂರ್ವರೆಗೂ ಕಂಪ್ಲೀಟ್ ಮಳೆ ಮಳೆ ಮಳೆ. ಸೊ ಮಳೆ ನಮ್ಗೆ ಹೆಂಗೆ ಅಂದರೆ ಓ ಕಂಪ್ಲೀಟ್ ಹಾಸನಿಗೆ ಹೋಗೋವರೆಗೂ ಇದೇ ರೀತಿಯಾಗಿ ಇರುತ್ತೆ ಅಂತ ಅಂದ್ಕೊಂಡಿದ್ವಿ ಊರಿಗೆ ಹೋಗೋವರೆಗೂ. ಬಟ್ ಇಲ್ಲ, ಯಡಿಯೂರು ಬಿಟ್ಟಾದಮೇಲೆ ನೋಡಿ ಇಲ್ಲಿ ಲೈಟಾಗಿ ಸೂರ್ಯ ಬರ್ತಾ ಇದೆ. ಸೊ ಆ್ಯಕ್ಚುಲಿ ನಾವು ಮೂರುವರೆಗೆ ಹೊರಟ್ವಿ, ಐದು ಗಂಟೆವರೆಗೂ ಮಳೆ, ಕಂಪ್ಲೀಟ್ ಮಳೆ. ಐದು ಆರೂವರೆ ಆದಮೇಲೆ ಮತ್ತೆ ಬಿಸಿಲು ಬಂತು. ಸೊ ಈ ರೀತಿ ಆಗೋಗ್ಬಿಟ್ಟಿತ್ತು. ಸೊ ಊಟ ಎಲ್ಲ ಮಾಡಿಕೊಂಡು ಹೊರಟ್ವಿ. ಆಮೇಲೆ ಹೊರಟಾದ್ಮೇಲೆ ಅಲ್ಲಿ ಮಿಡಲಲ್ಲಿ ಮಳೆ ಎಲ್ಲ ಬಂತು ಅಂದ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಹೋದ್ವಿ, ಮಕ್ಕಳೆಲ್ಲ ಇದ್ದಿದ್ದರಿಂದ. ಸೊ ಪ್ರಕೃತಿ ಅಂದರೆ ಎಷ್ಟು ವಿಚಿತ್ರ ಅಂತ ನನಗಂತೂ ಈ ಸರಿ ಜರ್ನಿಯಲ್ಲಿ ನನಗೆ ಅನಿಸಿತ್ತು. ಈ ರೀತಿಯಾಗಿ ನಾನು ಕೆಲವು ಕಡೆ ನೋಡಿದ್ದೆ, ಕೇಳೂ ಇದ್ದೆ, ಈ ರೀತಿ ಆಗುತ್ತೆ, ಎಲ್ಲೋ ಮಳೆ ಆಗ್ತಿದ್ರೆ ಇನ್ನೆಲ್ಲೋ ಬಿಸಿಲಿರುತ್ತೆ ಅಂತ. ಸೊ ಇದು ನನಗೆ ಲೈವ್ ಎಕ್ಸ್ಪೀರಿಯನ್ಸ್ ಆಯಿತು. ಕೆಲವೇ ಕ್ಷಣಗಳ ಹಿಂದೆ ಮಳೆ ಬರ್ತಾ ಇರುವಂತಹ ಪ್ರಕೃತಿ, ಹಾಗೆ ಇನ್ನು ಕೆಲವು ಕ್ಷಣಗಳ ನಂತರ ಬಿಸಿಲು, ಅದು ಯಾವ ರೀತಿಯಾದಂತಹ ಬಿಸಿಲು, ಫುಲ್ ಕಣ್ಣಿಗೆ ಬೀಳ್ತಾ ಇರುವಂತಹ ಬಿಸಿಲು ಈ ರೀತಿಯಾಗಿತ್ತು. ನಿಮಗೂ ಈ ರೀತಿಯಾದಂತಹ ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಜರ್ನಿನ ಸ್ಟಾರ್ಟ್ ಅಂತೂ ಮಾಡಿದ್ದೀನಿ, ಎಂಡ್ ಎಲ್ಲಿಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಇದು ಆ್ಯಕ್ಚುಲಿ ಚನ್ನರಾಯಪಟ್ಟಣ. ಚನ್ನರಾಯಪಟ್ಟಣದ ಹತ್ರ ಹೇಗಿದೆ ವೆದರು ಅಂದರೆ ಫುಲ್ ಕಂಪ್ಲೀಟ್ ಬಿಸಿಲು ಬಿಸಿಲು ಬಿಸಿಲು. ಹೇಗೆ ಅಂದರೆ ಕಾರೊಳಗೆ ಕೂತ್ಕೊಳ್ಳೋಕ್ಕೆ ಆಗ್ತಿಲ್ಲ. ಬೆಂಗಳೂರಿಂದ ಬರ್ಬೇಕಾದ್ರೆ ಫುಲ್ ಚಳಿ ಚಳಿ ಚಳಿ. ಮಗಳು ಕೂಡ ಮಲ್ಕೊಬಿಟ್ಟಿದ್ಲು, ಮಗ ಕೂಡ ಆಟ ಆಡ್ಕೊಂಡಿದ್ದ. ಸೊ ಚನ್ನರಾಯಪಟ್ಟಣ ಹತ್ರ ಬರ್ತಿದ್ದಂಗೆ ಎಲ್ಲ ಆ್ಯಕ್ಟಿವ್ ಆ್ಯಕ್ಟಿವ್ ಆ್ಯಕ್ಟಿವ್. ಸೊ ಎದ್ದು ಅದಾದಮೇಲೆ ನಿಯರ್ಲಿ ಒಂದು ಸೆವೆನ್ ಸೆವೆನ್ ತರ್ಟಿ ಅಷ್ಟರಲ್ಲಿ ಊರು ತಲುಪಿದ್ವಿ. ಊರಲ್ಲಿ ಆ್ಯಕ್ಚುಲಿ ಇದು ಮನೆ ನಮ್ಮದು. ಕೀ ಬಂದು ನಮ್ಮ ದೊಡ್ಡವ್ರ ಮನೆ ಇತ್ತು, ಅಂದರೆ ನಮ್ಮ ದೊಡ್ಡತ್ತೆ ಮನೆ ಇತ್ತು. ಸೊ ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಕೀ ಲಾಕ್ ಹಾಕೋಕ್ಕಿಂತ ಮುಂಚೆ ಅಲ್ಲೇ ಹೋದ್ವಿ. ಬಟ್ ಆ್ಯಕ್ಚುಲಿ ಇದು ನಮ್ಮ ಹಳೆ ಮನೆ ಕೂಡ, ಫಸ್ಟ್ ಇದ್ದಿದ್ದು ಹಳೆ ಮನೆ ಇದೆ. ಊರಿನಲ್ಲಿ ನಮ್ಮದು ಹಳೆ ಮನೆ ಇತ್ತಲ್ಲ, ಇದು ಹಳೆ ಮನೆ. ಸೊ ಅದು ಹೊಸ ಮನೆ. ಸೊ ಇದ್ರ ಪಕ್ಕದಲ್ಲೇ ಇದ್ದಿದ್ದು ನಮ್ಮ ಹಳೆ ಮನೆ.
ಸೊ ಹಳ್ಳಿಯಲ್ಲಿ ಕೆಲವೊಂದೊಂದು ಮನೆಗಳು ಹೆಂಗೆ ಹೆಂಗೆಲ್ಲ ಕಟ್ಟಿರ್ತಾರೆ, ಎಷ್ಟು ವರ್ಷಗಳಿಂದ ಇರ್ತಾರೆ. ಈಗಿನ ಕಾಲದಲ್ಲಿ ಕಟ್ಟಿ ಒಂದೇ ವರ್ಷ ಎರಡು ವರ್ಷಕ್ಕೆ ಬಿರುಕು ಎಲ್ಲ ಬಿದ್ದಿರುತ್ತೆ. ಬಟ್ ಇದು ಆಲ್ಮೋಸ್ಟ್ ಒಂದು ಫಿಫ್ಟಿ ಆ್ಯಂಡ್ ಅಬೋವ್ ಅನಿಸುತ್ತೆ. ಸೊ ಮಕ್ಕಳೆಲ್ಲ ಅವರ ದೊಡ್ಡಪ್ಪನ ಜೊತೆ ಎಲ್ಲ ಹೋಗಿ ಕಂಪ್ಲೀಟ್ ಎಂಜಾಯ್ ಮಾಡಿದ್ರು. ಹಾಗೆ ಅಜ್ಜಿ ಎಲ್ಲರನ್ನೂ ಕೂಡ ಮಾತಾಡಿಸ್ಕೊಂಡು ಫುಲ್ ಖುಷಿಯಾಗ್ಬಿಟ್ರು ಮಕ್ಕಳು. ಯಾಕಂದರೆ ತುಂಬ ದಿನ ಆದ ನಂತರ ಊರಿಗೆ ಹೋಗಿದ್ದಲ್ವ. ಮಕ್ಕಳು ಹಳ್ಳಿಗಳಲ್ಲಿ ಹೇಗಿರ್ತಾರೆ ಅಥವಾ ನಾವು ಹೇಗಿರಿಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಹಳ್ಳಿಗೆ ಕರ್ಕೊಂಡು ಹೋಗಬಾರ್ದು ಅಂತ ಎಲ್ಲ ಮುಖ್ಯ ಅಲ್ಲ. ಸೊ ಕರ್ಕೊಂಡು ಹೋಗ್ಬೇಕು, ಅಲ್ಲೂ ಕೂಡ ಎಂಜಾಯ್ ಮಾಡಿಸ್ಬೇಕು. ಸೊ ಅದಾದಮೇಲೆ ಮಹಾಲಯ ಅಮಾವಾಸ್ಯೆ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಮನೆಯಲ್ಲಿ ಸುಣ್ಣ ಬಣ್ಣಗಳನ್ನ ಹಾಕ್ಕೊಂಡು ಮನೆಯಲ್ಲಿ ಚಂದ ಇರುತ್ತೆ. ಸೊ ಅದಾದಮೇಲೆ ಹೇಗೂ ಬಂದಿದ್ನಲ್ಲ, ಟೀ ಎಲ್ಲ ಮಾಡ್ತೀನಿ ಅಂತ ಹೋದರು. ಸೊ ಇನ್ನೇನು ನಾನೇ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇಲ್ಲೆಲ್ಲ ಕೂತ್ಕೊಂಡು ಅಡುಗೆ ಮಾಡೋದು ಎಲ್ಲ. ನನಗಂತೂ ಇಲ್ಲಿ ಬಂದರೆ ಕೂತ್ಕೊಂಡು ಅಡುಗೆ ಮಾಡೋಕ್ಕೆ ಅಂತಲೇ ಇಷ್ಟ. ಸೊ ಆ್ಯಕ್ಚುಲಿ ನಮ್ಮ ಊರ ಮನೆಯೂ ಸ್ವಲ್ಪ ಹೀಗೆ ಮಾಡಿಫೈ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಹಸ್ಬೆಂಡ್ ಇದ್ದವ್ರು ಇಲ್ಲ ಇಲ್ಲ ಬೇಡ, ನಮ್ಮ ಊರ ಮನೆ ಇದ್ದಿದ್ದು ನಮ್ಮ ಅಲ್ಲೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ, ಚೆನ್ನಾಗಿರಬೇಕು ಅಂದ್ಬಿಟ್ಟು ಅವರು ಕೂಡ ಆ ಥರ ಮಾಡಿದ್ರು. ನನಗೆ ಆ್ಯಕ್ಚುಲಿ ಈ ರೀತಿಯಾಗೂ ಇರಬೇಕು, ಆ ರೀತಿಯಾಗೂ ಕೂಡ ಇರಬೇಕು. ಸೊ ಟೀ ಎಲ್ಲ ಆಯಿತು. ಟೀ ಎಲ್ಲ ಆದಮೇಲೆ ಕುಟ್ಕೊಂಡು ಆಮೇಲೆ ನಾವು ಮನೆಗೆ ಹೋದ್ವಿ ಅಷ್ಟೇ. ಅದಾದಮೇಲೆ ನಾನು ಯಾವುದೇ ರೀತಿಯಾದಂತಹ ವೀಡಿಯೋನ ಮಾಡಲಿಲ್ಲ. ನೆಕ್ಸ್ಟ್ ಡೇ ನಮ್ಮ ಅಮ್ಮನ ಮನೆ ಪೂಜೆ ಇತ್ತು, ಅಲ್ಲಿಗೆ ಹೋಗಬೇಕಾದ್ರೆ ಕೆಲವೊಂದೊಂದು ವೀಡಿಯೋನ ಮಾಡಿದ್ದೀನಿ. ಸೊ ಅಷ್ಟೇ. ಮನೆಗೆಲ್ಲ ನೆಂಟರು ಬಂದಿದ್ದರು, ಅವ್ರನ್ನೇ ಮಾತಾಡಿಸ್ಕೊಂಡು ಟೀ ಎಲ್ಲ ಇಟ್ಟು ನಾವು ಕೂಡ ಸ್ವಲ್ಪ ಟೀ ಕುಡಿದು ಎದ್ದು ಬಂದ್ಬಿಟ್ಟೆ ನಾನು. ಸೊ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಫೈವ್ ಮಂತ್ಸ್ ನಾನು ಹೋಗಿ ಫೈವ್ ಮಂತ್ಸ್ ಹಸ್ಬೆಂಡ್ ಹೋಗ್ತಾ ಇರ್ತಾರೆ. ಸೊ ನಾನು ಹೋಗಿ ಫೈವ್ ಮಂತ್ಸ್ ಅಂದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಧೂಳಿರುತ್ತೆ ಮನೇಲಿ ಅಂತ. ಸೊ ನೋಡ್ತಾ ಇರ್ಬೋದು. ಇದು ಹಾಸನ್ಗೆ ನೆಕ್ಸ್ಟ್ ಡೇ ಹಾಸನ್ಗೆ ಹೋಗ್ತಾ ಇರೋದು. ನಮ್ಮೂರಿಗೂ ಮತ್ತು ಹಾಸನಿಗೂ ಸ್ವಲ್ಪ ದೂರ ಇದೆ. ಅಲ್ಲಿಂದ ಹೋಗೋಕ್ಕೆ ಮಿನಿಮಮ್ ಅಂದರೂ ಒಂದು ಮುಕ್ಕಾಲು ಗಂಟೆ ಬೇಕಾಗತ್ತೆ. ಸೊ ಹೊರಟು ಅದಾದ ನಂತರ ನನ್ನ ವೀಡಿಯೋನ ಅಲ್ಲಿಗೆ ಎಂಡ್ ಮಾಡಿದ್ದಷ್ಟೇ. ಅದಾದಮೇಲೆ ಯಾವುದೇ ರೀತಿಯಾದಂತಹ ವೀಡಿಯೋನ ನಾನು ಮಾಡ್ಕೊಂಡಿಲ್ಲ. ಚೆನ್ನಾಗಿದೆ ವೆದರು. I hope ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಖಂಡಿತವಾಗ್ಲೂ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. Thank you so much.